ಕಬಾಲಿ ಚಿತ್ರ ಬಿಡುಗಡೆ ಸರ್ಕಾರದ ನಿಯಮವನ್ನ ಉಲ್ಲಂಘಿಸಿ ಕನ್ನಡಿಗರ ಭಾವನೆಗಳಿಗೆ ನೋವನ್ನು ಉಂಟು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅನೇಕ ಕನ್ನಡ ಚಿತ್ರಗಳು ಮಾಲ್ಗಳಲ್ಲಿ ಪ್ರದರ್ಶನ ಆಗ್ತಾ ಇದ್ರು ಸಹ ಅವುಗಳನ್ನೆಲ್ಲ ಎತ್ತಂಗಡಿ ಮಾಡಿ ದಿನಕ್ಕೆ ಇಪ್ಪತ್ನಾಲ್ಕು ಶೋಗಳನ್ನ ಈ ಎಲ್ಲ ನಿನ್ನೆ ಇರುವಂತಹ ಕಲ್ಪನಾ, ಯೂಟರ್ನ್, ಭುಜಂಗ, ಗೋಧಿ ಬಣ್ಣ ಮೈಕಟ್ಟು ಹಾಕ್ಲೇಬೇಕನ್ನೋ ಒತ್ತಾಯವನ್ನು ಮಾಡ್ತೀವಿ. ಬೇರೆ ಭಾಷೆ ಬರಬಾರ್ದು ಅಂತ ಹೇಳಲ್ಲ, ಕನ್ನಡ ಚಿತ್ರಗಳನ್ನ ಎತ್ತಿ ಹಾಕಿ ಮಾಡುವಂತದ್ನ ನಾವು ಕ- ತೀವ್ರವಾಗಿ ಖಂಡಿಸ್ತೀವಿ. ಮತ್ತೆ ಅನೇಕ ಎಂ ಎನ್ ಸಿ ಕಂಪನಿಗಳಲ್ಲಿ ರಾಜ್ಯೋತ್ಸವಕ್ಕೆ ರಜೆ ಕೊಡಲ್ಲ. ಇವತ್ತು ಅನೇಕ ಎಂ ಎನ್ ಸಿ ಕಂಪನಿಗಳಿಗೆ ರಜೆಯನ್ನು ಕೊಟ್ಟಿದ್ದೀರಿ. ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಥವಾ ತಮಿಳುನಾಡಿನಲ್ಲಿ ಇದ್ದೀರಾ ಅನ್ನುವಂಥದ್ದು ನಾವು ಪ್ರಶ್ನೆಯನ್ನ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮ ಹೋರಾಟ.
ಎತ್ತಿ ಹಾಕಿದ್ದಾರೆ. ಅದನ್ನ ಮತ್ತೆ ಹಾಕುವ ತನಕ ನಮ್ಮ ಹೋರಾಟ ಇಲ್ಲಿಂದ ಎದ್ದೇಳಬಾರ್ದು, ಎಲ್ಲ ಕುತ್ಕೋಬೇಕು.
ಈ ಕಡೆ ಒಂದ್ ಸ್ವಲ್ಪ ನೋಡ್ರೆ ರಮೇಶ.
ಕನ್ನಡಿಗರ ಮೇಲೆ ದಿನನಿತ್ಯ ಸವಾರಿ ಆಗ್ತಾ ಇದೆ. ಅದನ್ನ
ಮನೋಜ್, ಮನೋಜ್.
ಧರಣಿ ಕುತ್ಕೊಂಡೆ ನಾವು ಆ ಕೆಲಸವನ್ನ ಮಾಡಬೇಕಾಗಿದೆ. ಸರ್ಕಾರದ ಕಾನೂನುಗಳನ್ನ ಮೀರಿ ಹಗಲು ರಾತ್ರಿ ಚಿತ್ರವನ್ನು ಓಡಿಸಿದ್ದಾರೆ ಎಲ್ಲ ಮಾಲ್ಗಳಲ್ಲೂ. ಅದಕ್ಕಾಗಿ ನಾವು ಇಲ್ಲಿಂದ ಯಾರು ಕದಲ್ಬಾರ್ದು, ಎಲ್ಲರೂ ಕುತ್ಕೋಬೇಕು, ಕುತ್ಕೋಬೇಕಲ್ಲ.
ಕನ್ನಡ ವಿರೋಧಿ ಎಲಿಮೆಂಟ್ಸ್ ಮಾಲ್ಗೆ, ಕನ್ನಡ ವಿರೋಧಿ ಎಲಿಮೆಂಟ್ಸ್ ಮಾಲ್ನ ಮಾಲೀಕರಿಗೆ.
ಇಬ್ರು ಹಿಡ್ಕೊಳ್ಳಿ ಬ್ಯಾನರ್ ಸಾಕು, ಮುಂದ್ಗಡೆ ಬಂದ್ಬಿಡಿ ಎಲ್ಲ. ಪರಭಾಷೆ ಚಿತ್ರಗಳಿಗೆ ಕುಮ್ಮಕ್ಕನೆ ಅನುಮತಿ ಮಾಡಿಕೊಟ್ಟಿರುವ ಚಿತ್ರ ಮಾಲೀಕರಿಗೆ, ಪರಭಾಷೆ ಚಿತ್ರಗಳಿಗೆ ಮಣೆ ಹಾಕುತ್ತಿರುವ ನಾಡದ್ರೋಹಿಗಳಿಗೆ.